Hi everyone, welcome back to my channel ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಇವತ್ತು ನಾವು
ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲರಿಗೂ ರಂಜಾನ್ ರೋಜೆ ಎಲ್ಲರಿಗೂ ಮುಬಾರಕ್ ಆಗಲಿ. ನೋಡಿರಿ ಫ್ರೆಂಡ್ಸ್, ಈಗ ನಾನು ಮಕ್ಕಳಿಗೆ ಟಿಫಿನ್ಗೋಸ್ಕರ ನಾನು ಇದು aloo katli ಮಸಾಲ ಮಾಡಾಕತ್ತೀನಿ ರೀ. ಸೂಪರಾಗಿ ಟೇಸ್ಟಿಯಾಗಿ ಆಗುತ್ತಾ. ಯಾಕಂದರೆ ಈಗ ಮಕ್ಕಳಿಗೆ ಅಷ್ಟೇ ರೀ ಇದು ಟಿಫಿನ್ಗೆ ಅಂಥೇಳಿ. ಈಗ ನಾನು ಸ್ವಲ್ಪ ಆಯಿಲ್ ಹಾಕೀನಿ ರೀ. ಇದು ಚಿಪ್ಸ್ ಥರ ನಾನು ಕಟ್ ಮಾಡ್ಕೊಂಡೀನಿ. ಇದಕ್ಕೆ ಫಸ್ಟ್ ಫ್ರೈ ಮಾಡ್ಕೊಬಿಡೋಣ ಮಾಡ್ಕೊಂಬಿಡೋಣ ರೀ. ಇದಕ್ಕೆ ಭಾಳ ಟೇಸ್ಟಿಯಾಗಿ ಆಗುತ್ತಾ. ನೀವು ಇದು ಚಪಾತಿ ಜೊತೆ ಮತ್ತು ರೈಸ್ ಜೊತೆನೇ ಆರಾಮಾಗಿ ತಿನ್ಬೋದು ರೀ ಫ್ರೆಂಡ್ಸ್. ಮತ್ತು ನೋಡಿರಿ ಫ್ರೆಂಡ್ಸ್, ನಂದು ಯಾಕೆ ಬ್ಲಾಗ್ ಬಂದಿಲ್ಲ ಅಂಥೇಳಿ ನೀವು ಹೇಳ್ತಿರ್ಬೋದು. ನಂದು ಬ್ಲಾಗ್ ಬಂದಿಲ್ಲ, ಸ್ವಲ್ಪ ಆರಾಮು ಇದ್ದಿಲ್ಲ ನನಗೆ, ಹಾಗಾಗಿ. ಈಗ ನೋಡಿರಿ ಫ್ರೆಂಡ್ಸ್, ನನ್ನ ಮಗಳೆಲ್ಲ ರೆಡಿ ಆದ್ಲು ಮತ್ತು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ರೆಡಿ ಆಗ್ಯಾರ. ಇದೂ ರೆಡಿ ಆಗತೈತ್ರಿ ಇದು ರೆಸಿಪಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಾನು ಫ್ರೈ ಮಾಡ್ಕೊಂಡು ತಕ್ಕೊಂಬಿಟ್ಟೇನಿ ರೀ ಇದು. ಈಗ ನಾನು ಚಪಾತಿ ಮಾಡ್ಬೇಕಂತ ಹೇಳಿ ಹಂಚಿಟ್ಟೇನಿ. ಈಗ ನಾನು ಕಡಾಯಿ ಇಟ್ಟೀನಿ ರೀ. ನಾನ್ ಸ್ಟಿಕ್ ಕಡಾಯಿದಲ್ಲಿ ಮಾಡಿದರೆ ಒಟ್ಟು ಟೇಸ್ಟಿ ಆಗಲ್ಲ ಅಂಥೇಳಿ ನಾನು ಇದು ಜರ್ಮನ್ ಕಡಾಯಿ ತೊಗೊಂಡೀನಿ. ಈಗ ನಾನು ಸ್ವಲ್ಪ ಮತ್ತಿಷ್ಟು ಆಯಿಲ್ ಹಾಕೀನಿ ರೀ, ಒಂದು ಎರಡು ಚಮಚ ಸಣ್ಣ ಚಮಚಲಿಂದ. ಫಸ್ಟ್ ಇದ್ರೊಳಗೆ ಆನಿಯನ್ ಹಾಕಾಕತ್ತೀನಿ ರೀ. ಈಗ ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಚೆನ್ನಾಗಿ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ ಒಂದೆರಡು. ಈಗ ಅರಿಶಿನ ಪುಡಿ, ಖಾರ ಪುಡಿ, ಉಪ್ಪು ಹಾಕೀನಿ ರೀ ರುಚಿಗೆ ತಕ್ಕಷ್ಟು. ನೀವು ಎಷ್ಟೆಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೋದು ರೀ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದೆಲ್ಲ ಸ್ವಲ್ಪ ಕುಕ್ ಆಗಬೇಕು. ಈಗ ನಾನು ಆಲೂಗಡ್ಡೆ ಎಲ್ಲ ಹಾಕ್ಕೊಂಬಿಟ್ಟಿನಿ, ತೋರ್ಸೋದಾಗಲಿಲ್ಲ, ಯಾಕಂದರೆ ಭಾಳ ಅರ್ಜೆಂಟ್ ಇತ್ತು, ಮಕ್ಕಳದು ಸ್ಕೂಲ್ಗೂ ಟೈಮ್ ಆಗ್ತಿತ್ತು. ಹಾಗಾಗಿ ಎಲ್ಲ ತೋರ್ಸೀನಿ ರೀ. ಟೊಮ್ಯಾಟೊನೆಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿಂದ ಇದು ನಾನು ಪೊಟ್ಯಾಟೊ ಹಾಕ್ಬಿಟ್ಟೀನಿ ರೀ. ಈಗ ನಾನು ಚಾಕ್ ಅಂತೇಳಿ ಹಾಲು ಇಟ್ಟೀನಿ ರೀ. ಈಗ ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋದ್ರು. ಈಗ ನಾನು ಸ್ಕೂಲ್ಗೆ ಬಂದೀನಿ, ಇನ್ವೈಟ್ ಮಾಡಿದ್ರು. ಇವತ್ತು graduation day ಇದ್ರಿ ಮಕ್ಕಳದು, ಹಾಗಾಗಿ ನಾವು ಸ್ಕೂಲ್ಗೆ ಬಂದೀವಿ. ಜಾರುದಿದೆ ನನ್ನ ಮಗಳ್ದು ರೀ ಫ್ರೆಂಡ್ಸ್. ಈಗ ಬಂದೀವಿ ನಾವು ಸ್ಕೂಲ್ಗೆ, ಹಾಗಾಗಿ ಎಲ್ಲ ಪೇರೆಂಟ್ಸ್ ಬಂದಾರ. ಈಗ ನೋಡಿರಿ ಫ್ರೆಂಡ್ಸ್, ನನ್ನ ಮಗಳು ಈಗ ನನ್ನ ಮಗಳಿಗೆ ಸನ್ಮಾನ ಮಾಡಕತ್ತಾರೆ. ಫಸ್ಟ್ ಬಂದ್ಲು ಮಗಳು, ಹಾಗಾಗಿ ನನಗಂತೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಭಾಳ ಹೆಮ್ಮೆನೂ ಆಯ್ತು ನನ್ಗೆ, ಖುಷಿನೂ ಆತು ರೀ. ಹಾಗಾಗಿ ನೋಡಿರಿ ಫ್ರೆಂಡ್ಸ್, ಈಗ ನನಗಂತೂ ಇವತ್ತೆಷ್ಟು ಖುಷಿ ಆಗೈತೆ ಅಂದರೆ ಹೇಳೋದು ಶಬ್ದನೇ ಇಲ್ಲ. ಹಾಗಾಗಿ ಈಗ ಯಾರ ಪೇರೆಂಟ್ಸ್ ಖುಷಿ ಆಗಲ್ಲ ಹೇಳ್ರಿ ಫ್ರೆಂಡ್ಸ್. ಹಾಗಾಗಿ ನನಗಂತೂ ಇವತ್ತು ಫುಲ್ ಖುಷಿ ಆಯಿತು. ಇವ್ರದ್ದು ಫೋಟೋ ಶೂಟ್ ನಡ್ದೈತೆ ರೀ ಇವ್ರದ್ದು ಮಕ್ಕಳದು. ಹಾಗೂ ಮತ್ತು ನಾನು ಸ್ವಲ್ಪ ಶೂಟ್ ಮಾಡಿಕೊಂಡೆ. ಇವ್ರು ಮೇಡಮ್ ಇದಾರ ಮಾಡ್ಕೊರಿ ಅಂತ ಹೇಳಿದರು. ಹಾಗಾಗಿ ನಾನು ಇವತ್ತಂತೂ ಫುಲ್ ಖುಷಿಯಾಗಿದ್ದೀನಿ ರೀ ಫ್ರೆಂಡ್ಸ್. ನಾನು ಇದು ಸ್ವಲ್ಪ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕಂತ ಹೇಳಿ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್. ನಿಮಗೂ ಖುಷಿ ಆದರೆ ನನಗೆ ಕಮೆಂಟ್ ಒಳಗೆ ಹೇಳಿರಿ ಫ್ರೆಂಡ್ಸ್ ನೀವು. ಈಗ ನೋಡಿರಿ, ನಾನು ಒಂದು ಫೋಟೋ ಶೂಟ್ ಮಾಡ್ತಾಯಿದ್ದೀನಿ. ನನಗಂತೂ ಇವತ್ತು ಎಷ್ಟು ಖುಷಿಯಾಗಿದೆ ಅಂದರೆ ಹೇಳಕ್ಕೆ ಶಬ್ದನೇ ಇಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮನೆಗೆ ಬಂದೀನಿ ರೀ. ಈಗ ನಾನು ಎಗ್ ಕರಿ ಮಾಡಾಕತ್ತೀನಿ ರೀ. ಈಗ ನಮ್ಗೆ ರೋಜಾ ಬಿಟ್ಟಿಂದ ನಮ್ಗೆ ಊಟಕ್ಕೆ ಅಂಥೇಳಿ ಎಗ್ ಕರಿ ಮಾಡಾಕತ್ತೀನಿ ರೀ. ಸ್ಕೂಲಿಂದ ನಾನು ಮಕ್ಳು ಕರ್ಕೊಂಬಂದೆ. ಈಗ ನೋಡಿರಿ, ಎಲ್ಲ ಮಸಾಲೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕೊತ್ತಂಬರಿ ಪೇಸ್ಟ್ ರೀ, ಖಾರ ಪುಡಿ, ಧನಿಯಾ ಪುಡಿ, ಜೀರಾ ಪುಡಿ, ಉಪ್ಪು, ಅರಿಶಿನ, ಗರಂ ಮಸಾಲ, ಇಷ್ಟು ಮಸಾಲೆ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ್ ನಾನು ಎಗ್ ಕರಿ ಮಾಡೋಕೆ. ಒಂದೊಂದು ಒಂದೊಂದು ತೋರಿಸಿದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂಥೇಳಿ ಒಂದೇ ಪ್ಲೇಟ್ನಾಗ ಹಾಕ್ಕೊಂಡು ತೋರ್ಸೀನಿ ರೀ. ಟೊಮ್ಯಾಟೊ ಹಣ್ಣು ಮಿಕ್ಸಿ ಜಾರ್ನಾಗ ಹಾಕಾಕತ್ತೀನಿ ನೋಡಿರಿ. ಒಂದು ನಾಲ್ಕು ತೊಗೊಂಡೀನಿ ರೀ ಟೊಮ್ಯಾಟೊ ಹಣ್ಣು. ಆನಿಯನ್ ಒಂದು ದೊಡ್ಡದಾಗಿ ಒಂದೆರಡು ತೊಗೊಂಡೀನಿ ರೀ. ಇದು ರೌಂಡ್ ಸೈಜ್ನಲ್ಲಿ ಕಟ್ ಮಾಡ್ಕೊಂಡೀನಿ, ದಪ್ಪ ದಪ್ಪಾಗಿ ಕಟ್ ಮಾಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಕೊಬ್ಬರಿ ರೀ, ಇದು ಸ್ವಲ್ಪ ಹಸಿ ಐತಿ ಇದು, ಹಾಗಾಗಿ ನಾನು ತುಕಡಿ ಮಾಡಿ ಹಾಕೀನಿ ರೀ. ನಾನು ಈಗ ಕಾಜು ಹಾಕಾಕತ್ತೀನಿ ರೀ. ಒಂದು ಹತ್ತು ಹದಿನೈದು ಕಾಜು ಹಾಕೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತೆ ರೀ, ಹಾಗಾಗಿ ಹಾಕೀನಿ. ಸ್ವಲ್ಪ ನೀರು ಹಾಕ್ಬೇಕು ರೀ, ಒಂದೆರಡು ಬಟ್ಲ ನೀರು ಹಾಕ್ಬೇಕು. ನೀರು ಹಾಕಿಂದ ಇದು ಮುಚ್ಚಳ ಮುಚ್ಚಿ ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ ರೀ ಫ್ರೆಂಡ್ಸ್. ಇದು ಸೂಪರಾಗಿ ಆಗುತ್ತೆ ರೀ. ನೋಡಿರಿ, ನಾನು ಫೈನ್ ಪೇಸ್ಟ್ ಮಾಡ್ಕೊಂಡಿನಿ. ಈಗ ಮಾಡೋದು ಸ್ಟಾರ್ಟ್ ಮಾಡೋಣ ಎಗ್ ಕರಿ. ಈಗ ನಾನು ಒಂದು ಬಗೋನಿ ಇಟ್ಟೀನಿ ರೀ. ಈಗ ಆಯಿಲ್ ಹಾಕೀನಿ, ಒಂದು ದೊಡ್ಡ ಚಮಚಲಿಂದ ಒಂದು ಎರಡು ಚಮಚ. ಭಾಳ ಜನ ಹೇಳಕತ್ತಿದ್ರು ಫ್ರೆಂಡ್ಸ್ ನನ್ಗೆ, ಶೇರ್ ಮಾಡಿರಿ ಅಕ್ಕ ಇದು ಎಗ್ ಕರಿ ಅಂಥೇಳಿ. ಇದ್ರದ್ದು ಟೈಮ್ ಇವತ್ತು ಬಂದಿತ್ತು ನೋಡಿರಿ ಶೇರ್ ಮಾಡೋದು. ಭಾಳ ಸಲ ಮಾಡೀನಿ, ಬಟ್ ನನ್ಗೆ ಹಾಕೋದು ಹಾಕಿದ್ದು ಆಗಿದ್ದಿಲ್ಲ ರೀ. ಇವತ್ತು ನಂದು ಆಗಿತ್ತು ನೋಡಿರಿ ಫ್ರೆಂಡ್ಸ್. ನಾನು ಸಿಂಪಲಾಗಿ ಈಸಿಯಾಗಿ ಸೂಪರ್ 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 ಟೇಸ್ಟಿ ಆಗುತ್ತಾ. ಹಾಗಾಗಿ ನಾನು ಯಾವ ಥರ ಮಾಡಕತ್ತೀನಿ, ನಿಮ್ಗೆ ಇಷ್ಟ ಆದರೆ ನೀವು ಮಾಡಿರಿ, ತಿನ್ಕೊಡ್ರಿ, ಮಾಡ್ಕೊಳ್ರಿ, ನೋಡ್ಕೊಳ್ರಿ, ತಿನ್ಕೊಳ್ರಿ, ಕಲ್ಕೊಳ್ರಿ ಫ್ರೆಂಡ್ಸ್. ಈಗ ಎಲ್ಲ ಮಸಾಲೆ ನಾನು ರುಬ್ಕೊಂಡು ಇಟ್ಕೊಂಡಿದ್ದು ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಡನ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಇದ್ರ ಜೊತೆ ನಾನು ರೋಜಾ ಬಿಟ್ಟಿಂದ ನಾನು ಇದಕ್ಕೆ ಚಪಾತಿ ಮತ್ತು ಕುಷ್ಕ ಮಾಡ್ತಾಯಿದ್ದೀನಿ. ಇದ್ರದ್ದು ಕಾಂಬಿನೇಷನ್ ಮಸ್ತ್ ಆಗುತ್ತೆ ರೀ. ಪ್ಲೇನ್ ಕುಷ್ಕ ಮಾಡಬೇಕು, ಜಾಸ್ತಿ ಏನು ಹಾಕಬಾರ್ದು ಇದ್ರೊಳಗೆ. ಈಗ ಲೀಡ್ ಮುಚ್ಚಿ ಒಂದು ಐದು ನಿಮಿಷ ಕುಕ್ ಮಾಡ್ಬೇಕು ರೀ ಇದಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ಐದು ನಿಮಿಷ ಆಗಿತ್ತು. ಮತ್ತಿಷ್ಟು ಸ್ವಲ್ಪ ನಾನು ಚಮಚಲಿಂದ ತಿರುಗಿಸಿ ಮತ್ತೆ ಮುಚ್ಚಿನಿ ರೀ ಲೀಡ್. ಈಗ ನೋಡಿರಿ ಫ್ರೆಂಡ್ಸ್, ಇದು ಒಂದು ಎರಡು ಮೂರು ನಿಮಿಷ ಕುಕ್ ಆಗಬೇಕು. ನೋಡಿರಿ, ಎಣ್ಣೆ ಎಲ್ಲ ಬಿಟ್ಕೊಂಡ್ಬಿಟ್ಟೈತೆ, ಮಸ್ತಾಗಿ ಫ್ಲೇವರನ್ನು ಮಸ್ತ್ ಬರಾಕತ್ತೈತೆ ರೀ ಇದ್ರದ್ದು. ಈಗ ನೋಡಿರಿ, ಚಮಚಲಿಂದ ತಿರುಗಿಸ್ಬೇಕು ರೀ ಇದು. ಫ್ಲೇಮ್ ನಾನು ಕಡಿಮೆ ಇಟ್ಟೀನಿ ರೀ ಫ್ರೆಂಡ್ಸ್, ಆಯಿಲ್ ತಾನೇ ಬಿಡ್ಕೊ ಬಿಟ್ಟು ಬಿಟ್ಟು ಬಿಡುತ್ತೆ ರೀ. ಈಗ ನೋಡಿರಿ ಫ್ರೆಂಡ್ಸ್, ಎಗ್ ನಾನು ಬಾಯ್ಲ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಒಂದು ಎಲ್ಲ ಇದಕ್ಕೆ ಈ ಥರ ನಾವು ಚಾಕುಲಿಂದ ರೌಂಡಾಗಿ ಕಟ್ ಹಾಕ್ಬೇಕ್ರಿ. ಪೂರ ಕಟ್ ಮಾಡೋಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪ ಹಿಂಗೆ ನಾನು ಹೆಂಗೆ ಯಾವ ಥರ ಮಾಡಾಕತ್ತೀನಿ ಅದೇ ಥರ ನೀವು ಮಾಡಿರಿ. ಯಾಕಂದರೆ ಮಸಾಲೆ ಎಲ್ಲ ಇದ್ರೊಳಗೆ ಹೋಗ್ಬೇಕ್ರಿ ಫ್ರೆಂಡ್ಸ್. ನೋಡ್ಬೋದು ನಾನು ನೋಡ್ಬೋದು ರೀ ನೀವು ಈ ಥರ ನಾ ಕಟ್ ಮಾಡೀನಿ. ಎಗ್ ಇದ್ರೊಳಗೆ ಹಾಕ್ಕೊಂಬಿಡನ್ರಿ. ಒಂದು ಒಂದೇ ನಿಮಿಷ ರೀ ಸ್ವಲ್ಪ ಕುಕ್ ಮಾಡಿ ಇದಕ್ಕೆ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಈ ರೆಸಿಪಿ ಮಾಡಿರಿ, ಫುಲ್ ವಾಚ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಹಂಗಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಲಾಸ್ಟಿಗೆ ಎಂಡಿಗೆ ನಾನು ಕೊತ್ತಂಬರಿ ಹಾಕೀನಿ ರೀ ಫ್ರೆಂಡ್ಸ್. ಇದು ಫ್ಲೇವರ್ ಮಸ್ತ್ ಬರುತ್ತೆ. ಒಂದೆರಡು ನಿಮಿಷ ಇದಕ್ಕೆ ಮತ್ತೆ ಕುಕ್ ಮಾಡೋದ್ರಿ ಲೀಡ್ ಹಚ್ಚಿ. ಈಗ ನೋಡಿರಿ ಫ್ರೆಂಡ್ಸ್, ಇದು ಆಗ್ತಾಯಿದೆ. ಇದು ಆಗಿದೆ ನೋಡಿರಿ, ಎಷ್ಟು ಮಸ್ತ್ ಎಣ್ಣೆ ಬಿಟ್ಕೊಂಡ್ಬಿಟ್ಟೈತೆ. ನಾನು ಫ್ಲೇಮ್ ಕಡಿಮೆ ಮಾಡಿಟ್ಟಿದ್ದೆ. ಹಂಗೆ ಮ ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ರೂ ಕಡಿಮೆ ಮಾಡ್ಬೇಕು ರೀ ಫ್ಲೇಮು. ಆವಾಗ ಈ ಥರ ನಿಮ್ಗೆ ಬರುತ್ತೆ ರೀ ಎಗ್ ಕರಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಆಗಿದೆ. ನಾನು ಜಾಸ್ತಿ ಖಾರ ಹಾಕಿಲ್ಲ, ಮಕ್ಕಳು ಸ್ಪೈಸಿ ತಿನ್ನೋಂಗಿಲ್ಲ ಮನ್ಯಾಗ, ಹಾಗಾಗಿ ನಾನು ಕಡಿಮೆ ಹಾಕೀನಿ. ನಿಮ್ಗೆ ಬೇಕಂದರೆ ನೀವು ಜಾಸ್ತಿ ಹಾಕ್ಕೋಬೋದು ಫ್ರೆಂಡ್ಸ್, ಹಾಗೇನಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಇದಕ್ಕೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗೈತೆ ಅಂಥೇಳಿ. ಈ ಥರ ಕಟ್ ಹಾಕಬೇಕು ಅಂದರೆ ಮಸಾಲೆ ಎಲ್ಲ ಒಳಗೆ ಹೋಗುತ್ತೆ ರೀ, ಇಲ್ಲಾಂದ್ರೆ ಅರ್ಧ ಹೋಗುತ್ತೆ ರೀ, ಅರ್ಧ ಹೋಗಲ್ಲ, ಹಂಗಾಗುತ್ತೆ. ಹಾಗಾಗಿ ನಾನು ಸುತ್ತಲೂ ಕಟ್ ಹಾಕೀನಿ ನೋಡಿರಿ ಎಗ್ಗಿಗೆ. ಈಗ ನಾನು ಇದಕ್ಕೆ ಇದು ರೆಡಿಯಾಗೈತೆ ನಮ್ಗೆ ತಿನ್ನೋಕಂಥೇಳಿ ನಿಮಗೆಲ್ಲ ತೋರಿಸ್ಬೇಕಂಥೇಳಿ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಆಗೈತೆ ನೋಡಿರಿ ಅಂಥೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನಗೆ ಕಾಮೆಂಟ್ ಒಳಗೆ ಹೇಳಬೇಕ್ರಿ ಖಂಡಿತವಾಗಿ. ನೋಡಿರಿ ಫ್ರೆಂಡ್ಸ್, ಈ ಥರ ಆಗೈತೆ. ನನಗಂತೂ ಇವತ್ತು ಭಾಳ ಖುಷಿ ಆಯ್ತು ರೀ. ಈಗ ನಾವು ಟೈಮ್ ಆತ್ರಿ ಈಗ ರೋಜಾದು. ಈಗ ನಾವು ರೋಜಾ ಬಿಡೋಕಂಥೇಳಿ ಕುಂತೀವಿ ರೀ. ಎಲ್ಲ ನಾನು ಗುಲ್ಗುಲೆ ಮಾಡಿದ್ದೆ, ಮತ್ತು ಇದು ಹರೀಸ್ ಹಲೀಮ್ ಅಂತಾರಲ್ರಿ, ಮಟನ್ ಹಲೀಮು, ಮತ್ತು ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು, ಕೋಲ್ಡ್ ವಾಟರ್, ಖಜೂರು, ಆರೆಂಜ್, ಮತ್ತು ಇದು ಸಮೋಸ ಹೊರಗ್ಲಿಂದ ತಂದಿದ್ರು, ನಾ ಮಾಡಿಲ್ಲ. ಇದು ಹಲೀಮು ಮತ್ತು ಸಮೋಸ, ಕಲ್ಲಂಗಡಿ ಹಣ್ಣು, ಬಾಳೆಹಣ್ಣು ಎಲ್ಲ ಹೊರಗ್ಲಿಂದ ತಂದಿದ್ದು. ಈಗ ನಾನು ಅಷ್ಟೇ ಗುಲ್ಗುಲೆ ಅಷ್ಟೇ ಮಾಡೀನಿ ರೀ ಮನ್ಯಾಗ, ಮತ್ತೇನು ಮಾಡಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ಈಗ ಎಲ್ಲರೂ ಎಂಜಾಯ್ ಮಾಡಾಕತ್ತೀವಿ. ಬರ್ರಿ ಫ್ರೆಂಡ್ಸ್, ನೀವು ನಮ್ಮ ಜೊತೆ ರೋಜಾ ಬಿಡೋಕೆ. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ರೋಜಾ ಆಗಿಂದ ಮತ್ತು ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕಂತ ಹೇಳಿ ಮಾರ್ಕೆಟ್ಗೆ ಹೊಂಟೇನಿ ರೀ. ಮಾರ್ಕೆಟಿಗೆ ಎದಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕಾಯಿ ಪಲ್ಯ ಅದು ನಮ್ಗೆ ತರದಿತ್ತು ರೀ. ಹಾಗಾಗಿ ನೈಟ್ ನಾವು ತಗೊ ತಗೊ ತೊಗೊಂಬಂದು ಇಟ್ಬಿಡ್ತೀವಿ ಅಂತ ಹತ್ತು ಗಂಟೆಗೆ ಹೋಗಿ. ಈಗ ನೋಡಿರಿ ಫ್ರೆಂಡ್ಸ್, ನಂದು ಇವತ್ತಿನ ಬ್ಲಾಗ್ ನೋಡಿ ಹೆಂಗೆ ಅನಿಸಿತು ಕಮೆಂಟ್ ಒಳಗೆ ಹೇಳ್ರಿ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. ಇನ್ಶಾಲ್ಲ. Take care, bye friends.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever.